ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಬನ್ನಿ ಹಬ್ಬ ಐತ್ರಿ, ಬನ್ನಿ ಹಬ್ಬದ ವಿಡಿಯೋ ರೀ ಇದು. ದೇವ್ರಿಗೆ ಹೊಂಟೇವ್ರಿ ನಮ್ಮ ಗಾಡಿ ಒಳಗೆ. ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡ್ರಿ ಎಲ್ಲರೂ, ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಗುಡಿಗೆ ಹೊಂಟೇವು ನೋಡ್ರಿ ಗಾಡಿ ಒಳಗೆ. ನಮ್ಮ ಮಿರ್ಗಿ ಊರಲ್ಲಿ ಸಂಗಮೇಶ್ವರ ಗುಡಿ ರೀ. ಸಂಗಮೇಶ್ವರ ಗುಡಿ ತುಂಬ ಪ್ರಸಿದ್ಧವಾಗಿದ್ದು ಮಿರ್ಗಿ ಊರಲ್ಲಿ ಇದೆ ರೀ. ಬತ್ ನೋಡ್ರಿ ಗುಡಿ. ನೋಡ್ರಿ ದೇವ್ರ ಫೋಟೋ ನೋಡ್ರಿ. ಮದುವೆ ಆಗಿದ್ದು ಇಲ್ಲೇ ರೀ, ಕುಬುಸಾಗಿದ್ದು ಇಲ್ಲೇ ರೀ. ಎಲ್ಲ ನಮ್ಮೆಲ್ಲ ಫಂಕ್ಷನ್ ಇಲ್ಲೇ ಆಗ್ಯಾವ ರೀ. ಮನೋಗ್ ಹಚ್ಚಾಕತ್ತಾರ ನೋಡ್ರಿ ಅವ್ರ ಅಪ್ಪಾರು, ತಿಲ್ಕ ಇಡಾತ್ತಾರ. ಮತ್ತು ಆಮೇಲೆ ನನಗೆ ಹಚ್ಚಿದ್ರಿ, ಅದು ವಿಡಿಯೋ ಮಾಡಲಿಲ್ಲ. ಆಮೇಲೆ ಅವ್ರು ಹಚ್ಕೊಂಡ್ರು. ಹರ್ಷಿತಾ ಎಲ್ಲಿ ಏನಕತ್ರ ಮಕ್ಕೊಂಡಾಳ್ರಿ ಆಕಿ. ಲಕ್ಷ್ಮೀ ಹತ್ರ ಇದ್ಲು, ಮಕ್ಕೊಂಡಿದ್ಲು. ಆಕಿಗೂ ಹಚ್ಚಿದ್ರು. ಹುಡುಗರ ಮ್ಯಾಗ ಭಾಳ ಜೀವ ರೀ ಹುಡುಗರು. ನಮ್ಮನ್ನು ನೋಡ್ರಿ ಹ್ಯಾಂಗೆ ಮಾಡತ್ತಾನ. ಹಾಯ್ ಏನಾಕತ್ತಾರ, ನಮ್ಮ ವಿಡಿಯೋ ಪೋಸ್ ಕೊಡತ್ತಾರ ನೋಡ್ರಿ ಹುಡುಗ್ಯಾರು. ನಮ್ಮ ಮನು ನೋಡ್ರಿ ಹ್ಯಾಂಗೆ ಬರ್ತಾನ. ಚಂದಾಗಿ ಬಾರ ಅನ್ನೋ ಸೋಂಗೆ ಭಾಳ ಇರ್ತದ್ರಿ ಅವನು. ಮಲ್ಲು ನೋಡ್ರಿ. ಹ್ಞೂ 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 ಬಾರೋ ಚಂದಾಗಿ ಅಂದ್ರೆ ಸೋಂಗ್ ಮಾಡ್ಕೋತ ಸೋಂಗ್ ಮಾಡ್ತಾನೆ ರೀ ನೋಡ್ರಿ ಹ್ಯಾಂಗೆ ಮಾಡ್ತಾನೆ. ಸೊಕಾಸ್ ಬಾರ ಹೊಡ್ಕೋತ ಬರ್ತಾನೆ ಹುಡುಗ, ಭಾಳ ಸೋಂಗ್ ಮಾಡ್ತಾನೆ ರೀ ನಮ್ಮ ಹುಡುಗ. ಹ್ಞೂ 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 ನೋಡ್ರಿ ಅವ್ನು ಗೌಡ್ರ ಅರ್ಬಿ ಹಾಕ್ಕೊಂಡು ಸಾಂಗ್ ಮಾಡ್ತಾನೆ. ನಮ್ಮ ಹರ್ಷಿತರ ಎಲ್ಲರ ಹೋದ್ರೆ ಬರೇ ಮಕ್ಕೊಂಡಿರ್ತಾಳೆ ನೋಡ್ರಿ ಯಾವಾಗಲೂ. ಸಂಗಮೇಶ್ವರ ಪ್ರಸನ್ನ ಹುಡುಗಿ ಊರು. ಹ್ಞೂ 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 ಹೊಂಟೇವ್ ನೋಡ್ರಿ ಈಗ. ಅಂಬಾಬಾಯಿ ಗುಡಿ ಇದೆ, ಆ ದೇವ್ರಿಗೆ ಹೋಗ್ಬೇಕ್ರಿ. ಸ್ವಲ್ಪ ಫೋಟೋಸ್ ಅದಾವ್ರಿ ಸಂಗಮೇಶ್ವರ ಗುಡಿಯಾಗ ತಕೊಂಡಿದ್ದು ಬಿಟ್ಟೆವು ನೋಡ್ರಿ. ಗೌಡ ಗೌಡ್ತಿ ನೋಡ್ರಿ, ಎಲ್ಲ ನಮ್ಮ ಹುಡುಗಿಯರೆಲ್ಲ ಮಿಂಚಾಕತ್ತಾರೆ ಸೀರೆ ಹಾಕೊಂಡು. ಬನ್ನಿ ಹಬ್ಬ ಜೋರು ಜೋರು ಜೋರಾಗ್ಯದ್ರಿ ಎಲ್ಲಾರು. ಬೇಗ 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 ವಿಡಿಯೋ ನೋಡಿ, ವಿಡಿಯೋ ನೋಡ್ರಿ, ಶೇರ್ ಮಾಡಿರಿ, ಎಲ್ಲ ವಿಡಿಯೋ ನೋಡಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಗೌಡ ಗೌಡ್ತಿ ಈಗ ಅಂಬಾಬಾಯಿ ಗುಡಿಗೆ ಬಂದಿದ್ದ ಫೋಟೋಗಳು ರೀ ಇವರು. ಮತ್ತು ಸಂಗಮೇಶ್ವರ ಗುಡಿಯಾಗ ತಗೊಂಡಿದ್ದ ಫೋಟೋಗಳು. ನಿಂದ್ರಂದ್ರೆ ಹುಡುಗರು ಒಟ್ಟ ನಿಂದ್ರಾಕೆ ತಯಾರಿಲ್ಲ. ನಮ್ಮ ಹುಡುಗರೇ ಒಟ್ಟ ಯಾರ ಕೈಯಾಗ ಸಿಗಲ್ಲ ಏನ್ರಿ. ಅವ್ರಿಗೆ ಹಿಡಿದೇ ದೊಡ್ಡ ಆಗೋದಾಗಿರ್ತದೆ ಹುಡುಗರುಗಳಿಗೆ. ಮುಂದೆ ಇನ್ನೂ ಒಂದು ಸ್ವಲ್ಪ ವಿಡಿಯೋ ಐತೆ ನೋಡ್ರಿ. ಈಗ ಸ್ವಲ್ಪ ಫೋಟೋಗಳು ಹಾಕೀನಿ, ಮುಂದೆ ಸ್ವಲ್ಪ ವಿಡಿಯೋ ಇದೆ ನೋಡಿ. ಸಂಗಮೇಶ್ವರ ದೇವ್ರ ಫೋಟೋ ನೋಡ್ರಿ ಇದು ದೇವ್ರಿಗೆ. ಇದು ಅಂಬಾಬಾಯಿ ದೇವ್ರ ಗುಡಿ ರೀ. ದೀಪ ಅಲಂಕಾರ ಮಾಡಿದ್ರು. ಬನ್ನಿ ಹಬ್ಬ ಎಲ್ಲ ದೇವರಿಗೆ ಬನ್ನಿ ಕೊಟ್ಟು ಹಬ್ಬ ಮಾಡೇವು. ದೇವಿ ನೋಡ್ರಿ, ಹಸಿರು ಸೀರೆ ಉಟ್ಟಾರ, ಪಲ್ಲಕ್ಕಿ ಎಲ್ಲರೂ ಅಲ್ಲೇ ಬನ್ನಿ ಕೊಟ್ಟೇವ್ರಿ, ಬನ್ನಿ ತೊಗೊಂಡೇವ್ರಿ. ಹಸಿರು ಸೀರೆ ಉಟ್ಟು ಹುಷಾರು ಭಾಳ ಚಂದ ಕಾಣ್ಸತ್ತದ ನೋಡ್ರಿ ದೇವ್ರು. ಆಯ್ತು ರೀ, ಮನೆಗೆ ಹೊಂಟೇವ್ರಿ.
ಅಗಸಿ ನೋಡ್ರಿ, ನಮ್ಮೂರು ಅಗಸಿ ಬಾಗ್ಲ. ಮನಿಗೆ ಹೊಂಟೇವ್ರಿ. ಹರ್ಷಿತಾ ಬನ್ನಿ ಕೊಡತ್ತಾಳ್ರಿ ಎಲ್ಲರಿಗೂ. ಹರ್ಷಿತಂದು ಫಸ್ಟ್ ದಸರಾ ರೀ ಇದು. ನಮ್ಮ ಮನೂ ಸಾಂಗ್ ಮಾಡವ, ಆಕಿನೂ ಸಾಂಗ್ ಮಾಡಾಕಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ರೀ. ಮತ್ತೊಮ್ಮೆ ಧನ್ಯವಾದಗಳು.